ಮುಂದಿನ ಗುಣ ಕೃತಜ್ಞ. ಕೃತಜ್ಞ ಅಂತ. ಕೃತಜ್ಞ ಅಂದ್ರೇನು? ಯಾರು ಮಾಡಿದ ಉಪಕಾರವನ್ನು ಸ್ಮರಿಸ್ತಾರೋ ಅವರು ಕೃತಜ್ಞರು. ಅದಕ್ಕೊಂದು ಮಾತಿದೆ ಸಂಸ್ಕೃತದಲ್ಲಿ, ಕೃತಂ ಸ್ಮರ ಕೃತೋ ಸ್ಮರ ಅಂತ. ಮಾಡಿದ್ದನ್ನ ನೆನಿಬೇಕು, ಮಾಡಿದವ್ರನ್ನ ನೆನಿಬೇಕು. ಯಾರು ಸಹಾಯ ಮಾಡಿರ್ತಾರಲ್ಲ, ಮಾಡಿದ ಸಹಾಯವನ್ನು ನೆನೆಸ್ಕೋಬೇಕು. ಅಷ್ಟೇ ಅಲ್ಲ, ಮಾಡಿದವರು ನೆನೆಸ್ಕೋಬೇಕು. ಆದ್ರೆ ಇವತ್ತೇನಾಗಿದೆ, ನಾವು ಮಾಡಿದವ್ರನ್ನ ಖಂಡಿತ ಮರೆತು ಬಿಡ್ತೇವೆ. ಅಷ್ಟೇ ಅಲ್ಲ, ಅವರಿಗೆ ಅನ್ಯಾಯ ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ರಾಮನ ಗುಣ ಅದು, ಕೃತಜ್ಞನಾಗಿದ್ದ ಅಂತ. ಇಲ್ಲೊಂದು ಸಣ್ಣ ಪ್ರಶ್ನೆ ಬರುತ್ತೆ, ಕೃತಜ್ಞ ಯಾರು ಯಾರಿಗಾಗ್ತಾರೆ? ಕಷ್ಟದಲ್ಲಿದ್ದವರು ಭದ್ರತೆಯಲ್ಲಿ ಇರೋರಿಗೆ ಸಹಾಯ ಪಡ್ಕೋತಾರೆ, ಎತ್ತರದಲ್ಲಿದ್ದವರು ಸಣ್ಣವ್ರಿಗೆ ಸಹಾಯ ಮಾಡ್ತಾರೆ. ಸಣ್ಣವರು thank you sir, ಕೃತಜ್ಞನಾಗಿದ್ದೇನೆ ಅಂತ ಹೇಳ್ತಾರೆ ಅಲ್ವಾ? ರಾಮ ಭಗವಂತ ಅಲ್ವಾ, ಅವನು ಯಾರು ಸಹಾಯ ತಗೋತಾನೆ? ತಗೊಳಕ್ ಆಗೋದೇ ಇಲ್ಲ, ದೇವರಲ್ವಾ ರಾಮ ಅಂದ್ರೆ. ರಾಮ ದೇವರು ಅಂತ ಇಟ್ಕೊಂಡ್ರೆ ಅಥವಾ ಮಹಾನ್ ಸಾಮರ್ಥ್ಯಶಾಲಿ ಅಂತ ಇಟ್ಕೊಂಡ್ರೆ ಅವನು ಯಾರು ಸಹಾಯ ತಗೋತಾನೆ? ಅಸಹಾಯ ವೀರ ಅವನು, ಯಾರ್ಯಾರೂ ಬೇಕಾಗಿಲ್ಲ, ಒಬ್ಬನೇ ಕೂಡ ಎಲ್ಲಾರನ್ನೂ ಮ್ಯಾನೇಜ್ ಮಾಡಬಲ್ಲ ಅಂತ ಸಮರ್ಥ ಅವನು. ಅವನು ಸಹಾಯ ಯಾರು ತಗೋತಾರೆ, ಅವನು ಯಾರು ಕೃತಜ್ಞನಾಗಿರ್ತಾನೆ ಅಂತ ಬಹಳ ಚೆನ್ನಾಗಿದೆ. ಮನುಷ್ಯ ಅಂದ್ರೇನು, ದೇವರಂದ್ರೇನು, ದೇವರಿಗೆ ಉಪಕಾರ ಮಾಡೋದಂದ್ರೆ ಏನು, ದೇವರು ನಮಗೆ ಉಪಕಾರ ಮಾಡ್ತಾನೆ, ಅದಕ್ಕೆ ಬಂದ ಪ್ರಸಂಗ ಹೇಗೆ ಬಂತು, ಯಾವಾಗ ಮಾಡ್ತಾನೆ ಅಂತ ಇದು ಬಹಳ ಚೆನ್ನಾಗಿದೆ ಮಾತಿದು. ರಾಮ ಕೂಡ ಬಹಳ ಕೃತಜ್ಞನಾಗಿರ್ತಾನೆ ಅಂತ. ಯಾರಿಗೆ? ಭಕ್ತರಿಗೆ. ಅವನು ಭಕ್ತ ಪರಾಧೀನ ಅಂತ ಹೆಸರು. ಭಕ್ತರಿಗೋಸ್ಕರ ಏನಾದ್ರೂ ಮಾಡ್ತಾನಂತೆ. ಒಂದು ಪ್ರವಚನದಲ್ಲಿ ಅವರು ಬಹಳ ಚಂದ ಹೇಳ್ತಾರೆ, ಜ್ಞಾನಿಗಳು ರಾಮಾಯಣದ ಬಗ್ಗೆ ವಿವರಣೆ ಮಾಡ್ತಾ ಹೇಳ್ತಾರೆ. ಈ ಕಣ್ಮುಂದ್ ಚಿತ್ರ ಬರ್ಬೇಕು ನಿಮ್ಗೆ. ಒಂದು ದೊಡ್ಡ ದೇವಸ್ಥಾನ, ದೇವಸ್ಥಾನದಲ್ಲಿ ಒಂದು ನವರಂಗ ಅಂತ ಇರ್ತದೆ. ತಾವು ನೋಡಿದ್ದೀರಿ, ಗರ್ಭಗುಡಿ ಎದುರಿಗೆ ಒಂದು ನವರಂಗ ಅಂದ್ರೆ ಅಲ್ಲಿ ನೃತ್ಯ ಗೀತ ಮಾಡ್ತಿರ್ತಾರೆ, ದೇವರ ಸೇವೆ ಅಂತ ಮಾಡ್ಬೇಕಾದ. ಅಲ್ಲಿ ದೇವರ ವಿಗ್ರಹ, ಸ್ವಲ್ಪ ದೂರದಲ್ಲಿ ನವರಂಗ, ಇಲ್ಲೆಲ್ಲ ಮುಂದೆ ಕೂಡ ಜನ ಕೂತಿದ್ದಾರೆ, ಹಿಂದೆ ಜನ ಕೂತಿದ್ದಾರೆ. ಒಬ್ಬ ಮನುಷ್ಯ ಲಂಪಟ, ಅವನು ಎಂದೆಂದೂ ದೇವಾಲಯಕ್ಕೆ ಹೋಗೋ ಮನುಷ್ಯ ಅಲ್ಲ, ಲಫಂಗ. ಆದ್ರೆ ಒಬ್ಬ ವೇಶ್ಯೆ ಅವತ್ತು ನೃತ್ಯ ಮಾಡೋಕ್ ಬರ್ತಾಳೆ. ಆಕೆ ಬಹಳ ಸುಂದರಿಯಾದಂತ ವೇಶ್ಯೆ. ಇವನ್ ದೇವ್ರು ನೋಡೋಕು ಅಂತ ಹೋದವನು ಅಲ್ಲೇ ಅಲ್ಲ, ಇವನು ಆಕೆ ನೋಡ್ಬೇಕು ಅಂತ ಹೋದವನು ಅಲ್ಲಿ ಕೂತಿದ್ದಾನೆ ಮುಂದೆ. ಅಂದ್ರೆ ದೇವರಿಗೆ ಬೆನ್ನು ಮಾಡಿ ನವರಂಗಕ್ಕೆ ಮುಖ ಮಾಡಿ ಕೂತಿದ್ದಾನೆ. ಸಾಕಷ್ಟು ಜನ ಕೂತಿದ್ದಾರೆ. ಇವನ್ ತಿರುಗಿ ಕೂಡ ದೇವರನ್ನ ನೋಡ್ಲಿಲ್ಲ ಅವನು. ಆಕೆ ನೃತ್ಯ ಮಾಡ್ತಾ ಇದ್ಲು, ಆಕೆನ್ನೇ ನೋಡ್ತಾ ಇದ್ದ. ಆಕೆ ನೃತ್ಯ ಮಾಡ್ತಾ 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 ಯಾರನ್ನ ನೋಡ್ತಾ ಇದ್ಲಕ್ಕೆ? ಆ ದೇವರ ವಿಗ್ರಹವನ್ನು ನೋಡಿ ನಮಸ್ಕಾರ ಮಾಡ್ತಾ ಇದ್ಲು, ಡಾನ್ಸ್ ಮಾಡ್ತಾ ಇದ್ಲು. ನಿಮ್ ಕಣ್ಮುಂದ್ ಚಿತ್ರ ಬರ್ತದೆ. ಆಕೆ ವೇಶ್ಯೆ ಆಗಿದ್ರು ಕೂಡ ಆಕೆ ಮನಸ್ಸಲ್ಲಿ ಎಷ್ಟು ಶ್ರದ್ಧೆ ಇತ್ತು ದೇವರ ಬಗ್ಗೆ ಅಂದ್ರೆ, ಆ ದೇವರನ್ನ ನೋಡ್ಕೊಂಡೆ ನೋಡ್ಕೊಂಡೆ ಡಾನ್ಸ್ ಮಾಡ್ತಾ ಇದ್ಲು, ನೃತ್ಯ ಮಾಡ್ತಾ ಇದ್ಲು. ಆಕೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಭಕ್ತಿಯಿಂದ. ಇವನು ಕೂತಿದ್ನಲ್ಲ ಆಕೆ ಮುಂದೆ, ದೇವ್ರ ಕಡೆ ಬೆನ್ನು ಮಾಡಿ ಕೂತಿದ್ನಲ್ಲ, ಆಕೆ ನೋಡ್ತಿದ್ದವನು ಅಂದ, ಇಷ್ಟು ಚಂದ ಇದ್ದಾಳೆ ಆಕೆ, ಈಕೆ ನೋಡೋದು ಯಾರನ್ನ?
ದೇವ್ರು ನೋಡ್ತಾಳಲ್ಲ, ಅಲ್ಲ ಇವನ ನಾವ್ ಇಷ್ಟೊಂದ್ ಜನ ನೋಡ್ತಿದೀವಿ, ನಮ್ಮ ನೋಡ್ತಾ ಇಲ್ಲ ಆಕೆ, ಆಕೆ ನೋಡೋದು ದೇವ್ರು ನೋಡ್ದ ಅವ್ನು ಹೇಗಾರ ಇದ್ದಿದ್ದ ನೋಡ್ಬಿಡೋಣ ಒಂದ್ಸಲ ಅಂತ. ನೋಡಿ ಹೇಗಿದೆ, ಈಕೆ ಅವನಷ್ಟು ಕಣ್ಣು ಬಿಡದೆ ನೋಡ್ತಿದ್ದಾಳೆ ಅಂದ್ರೆ ಅವನು ಹೇಗಿರ್ಬೇಕು ಅಂತ ಹಿಂಗ್ ತಿರುಗಿ ನೋಡಿದ್ದಂತೆ ಒಂದೇ ಸಲ. ತಕ್ಷಣ ದೇವ್ರು ಹೇಳಿದಂತೆ, ಹೀಗಾದ್ರೂ ನಾನು ನೋಡಿದೆಲ್ಲಪ್ಪ ಪುಣ್ಯಾತ್ಮ ನೀನು. <laughs> ಇದು ಬಹಳ ಚೆನ್ನಾಗಿದೆ. ಅವ್ರು ಹೇಳ್ತಾರೆ, ಅಯ್ಯೋ ನನ್ ಭಕ್ತ ಹೀಗಾದ್ರೂ ಒಂದು ದರ್ಶನ ಮಾಡ್ಕೊಂಡಲ್ಲ ಅಂತ ಅವ್ರಿಗೆ ಆಶೀರ್ವಾದ ಮಾಡಿದ್ದಂತೆ. ಅಂದ್ರೆ ಅಕಸ್ಮಾತ್ತಾಗಿ ಇವನು ಮಾಡಿದ್ದು ಕೂಡ ಭಗವಂತ ನೆನೆಸ್ಕೋತಾನೆ ಅಂತ. ಭಕ್ತ ಮಾಡಿದ ಸಣ್ಣ ಕೆಲಸವನ್ನು ಕೂಡ ನೆನೆಸ್ಕೋತಾನೆ, ಅದು ಕೃತಜ್ಞತೆ ಅಂತ. ಚೆನ್ನಾಗಿರುವಂಥದ್ದು. ಇನ್ನೊಂದು ಹೇಳ್ತಾರೆ, ಇದು ಕಥೆ ಗೊತ್ತಿದೆ, ಅಜಾಮಳನ ಕಥೆ ಗೊತ್ತು ನಿಮ್ಗೆ. ಒಬ್ಬ ಬ್ರಾಹ್ಮಣ ಚೆನ್ನಾಗಿದ್ದ, ನಿಷ್ಠೆಯಿಂದ ಬದುಕಿದ್ದ, ಎಷ್ಟೋ ವರ್ಷ ಬದುಕಿದ್ದ. ಮುಂದೆ ಯಾವುದೋ ಒಂದು ಹೆಂಗಸಿನ ಸಂಪರ್ಕ ಬಂತು, ವಯಸ್ಸಿನ ಜೊತೆ ಹೋಗ್ಬಿಟ್ಟ. ಅಲ್ಲೇ ಇದ್ದ, ಪೂರ್ತಿ ಕೂಪದಲ್ಲಿ ಮುಣ್ಕೊಂಡ್ಬಿಟ್ಟ, ಏನಿಲ್ಲ ಅವನು ಹಣೆಬಾರ. ಕೊನೆವರೆಗೂ ಪಾಪ ಕಾರ್ಯ ಮಾಡ್ಕೊಂಡೇ ಇದ್ದ. ಕೊನೆಗೆ ಸಾಯೋ ಕ್ಷಣ ಬಂದಾಗ ತಪ್ಪಾಯ್ತು ಅಂತ ಗೊತ್ತಾಯ್ತು ಅಂತ, ಮಾಡಿ ತಪ್ಪಾಯ್ತು, ಛೇ ಹಾದಿ ಬಿಟ್ಬಿಟ್ಟೆ ನಾನು, ಒಳ್ಳೆ ಹಾದಿಯಲ್ಲಿ ಇದ್ದವನ್ ಬಿಟ್ಟು ಹೋಗ್ಬಿಟ್ನಲ್ಲ ನಾನು. ಸಾಯೋ ಕಾಲ ಬಂತು, ತನ್ನ ಮಗನ್ ಕರ್ದ, ನಾರಾಯಣ ನಾರಾಯಣ ಬಾರಪ್ಪ ಹತ್ರ ಅಂತ ಕರ್ದ. ಪ್ರಾಣ ಹೋಗ್ಬಿಡ್ತೀವಿ ಅಂತ. ಸಾಯುವಾಗ ಏನಂತ ಕರೆದಿದ್ದು? ನಾರಾಯಣ ನಾರಾಯಣ ಅಂತ ಕರ್ದ, ಪ್ರಾಣ ಹೋಯ್ತು. ಆಗ ಯಮದೂತರ ಬಂದ್ರು, ನರಕ ಕರ್ಕೊಂಡು ಹೋಗೋರೆ ಅವರು. ದೇವದೂತರು ಬಂದ್ರಂತೆ, ಅವರೊಳಗೆ ಜಗಳ. ಯಮದೂತರು ಕೇಳಿದ್ರೆ, ಪಾಪಿ ಅವನು, ಸಿಕ್ಕಾಪಟ್ಟೆ ಪಾಪ ಮಾಡಿದಾನೆ ಇವನು, ಇವನು ಸ್ವರ್ಗಕ್ಕಲ್ಲ ನರಕಕ್ಕೆ ಹೋಗ್ಬೇಕು ಇವನು ಅಂತ. ದೇವದೂತರಂತ ಇಲ್ಲ ಇಲ್ಲ, ನಮಗೆ ವಿಷ್ಣು ಹೇಳಿದ್ದಾನೆ, ಕೊನೆ ಕ್ಷಣದಲ್ಲಿ ಅವನು ನಾರಾಯಣ ಅಂತ ಅಂದಿರೋದ್ರಿಂದ ಸ್ವರ್ಗಲೋಕಕ್ಕೆ ಹೋಗ್ಬೇಕು ಅವನು ಅಂತ. ಕೊನೆಗೆ ತೀರ್ಮಾನ ಆಗ್ಬೇಕು. ಯಮ ಹೇಳಿದಂತೆ, ಇಲ್ಲಪ್ಪ ನಮ್ಮ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ನಮ್ಗೆಲ್ಲಾನು, ಸಾಯೋ ಕ್ಷಣದಲ್ಲಿ ದೇವರ ಹೆಸರು ತಗೊಂಡ್ರೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಹೇಳಿ ಅಜಾಮಿಳನ ಸ್ವರ್ಗ ಆಯ್ತು ಅಂತ ಕತೆ. ಕತೆ ಅಜಾಮಿಳನ ಕತೆ ಸತ್ಯವಾದದ್ದು, ಅದ್ರ ಇಂಟರ್ಪ್ರಿಟೇಷನ್ ಬೇರೆ ಬೇರೆ. ಅಂದ್ರೆ ಇಡೀ ಜನ್ಮ ಪೂರ್ತಿ ಕೆಟ್ಟ ಕೆಲಸ ಮಾಡ್ಕೊಂಡು ನಾರಾಯಣ ಅಂದ್ಬಿಟ್ರೆ ಸಾಕ? ಹಾಗಲ್ಲ ಅದು. ಯಾವಾಗ ಮನಸ್ಸು ಪಶ್ಚಾತ್ತಾಪದಿಂದ ದಗ್ಧ ಆಗ್ತದೋ, ಪಶ್ಚಾತ್ತಾಪದಿಂದ ಹುರಿಗೊಳ್ತದೋ, ಬೆಂದು ಹೋಗ್ತದೋ, ಆಗ ಪಾಪ ಕಾರ್ಯಗಳೆಲ್ಲ ಹೋಗ್ತದೆ. ಕೊನೆ ಕಾಲ. ಮಧ್ವಾಚಾರ್ಯರು ಒಂದು ದ್ವಾದಶ ಸ್ತೋತ್ರ ಅಂತ ಬರೆದಿದ್ದಾರೆ, ಅದು ನೈವೇದ್ಯ ಸ್ತೋತ್ರ ಅಂತ ಕರೀತಾರೆ. ಅದ್ರಲ್ಲಿ ಬರೀತಾರೆ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂತ. ಸಂತತಂ ಚಿಂತೆಯೇನಂತಂ, ಯಾವಾಗ್ಲೂ ನಿನ್ನ ಹೆಸರು ಬರೋ ಹಾಗೆ ಮಾಡಪ್ಪ ನನಗೆ, ನಿನ್ ನೆನಪು ಬರೋ ಹಾಗೆ ಮಾಡು, ಯಾವಾಗ್ಲೂ ನಿನ್ನ ಚಿಂತನೆ ಮಾಡುವ ಹಾಗೆ ಮಾಡು. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ, ಯಾವಾಗ್ಲೂ ನಿನ್ನ ಹೆಸರು ನನ್ನ ಬಾಯಲ್ಲಿ ಇರ್ಲಪ್ಪ, ಅದರಲ್ಲೂ ನನ್ನ ದೇಹ ಬಿಡೋ ಕ್ಷಣದಲ್ಲಿ ನಿನ್ನ ಹೆಸರು ನನ್ನ ಬಾಯಲ್ಲಿ ಇರ್ಬೇಕು. ಅಂದ್ರೆ ಒಂದು ಮಾತು, ಸಾಯೋ ಹೊತ್ತಿಗೆ ಯಾಕೆ ಬರ್ಬೇಕು ಅಂತೀವಿ ನಾವು? ಸಾಯೋ ಹೊತ್ತಿಗೆ ಇಲ್ಲಿದ್ದೀವೋ ಅಲ್ಲಿದ್ದೀವೋ ಗೊತ್ತಿಲ್ಲ, ಸಂಕಟ, ಒದ್ದಾಡ್ತಿರ್ತೀವಿ, ಬಿಟ್ಟು ಹೋಗ್ಬೇಕು ಅಂತ ದುಃಖ. ಇದ್ರೊಳಗೆ ಭಗವಂತ ನೆನೆಸೋದಾದ್ರೆ ನಿಜವಾಗ್ಲೂ ಮನಸ್ಶುದ್ಧ ಆಗಿದೆ ಅಂತ.
ನನಗೆ ಈ ಮಾತನ್ನ ಮದರ್ ಥೆರೀಸಾ ಹೇಳಿದ್ರು, ಡಿಗ್ನಿಟಿ ಇನ್ ಡೆತ್ ಅಂತ, ಸಾವಿನಲ್ಲಿ ಘನತೆ ಅಂತ. ಏನ್ ಸಾವಿನಲ್ಲಿ ಘನತೆ? ನಾನು ಅದುವರೆಗೂ ಬರೀ ಬದುಕಿನಲ್ಲಿ ಘನತೆ ಅಂತ ಕೇಳಿದ್ದೆ, ಸಾವಿನಲ್ಲಿ ಘನತೆ ಅಂತ ಇರ್ತದ? ನಾನು ಆಕೆನ್ ಕೇಳಿದೆ, ಅಮ್ಮ ಸಾವಿನಲ್ಲಿ ಘನತೆ ಅಂದ್ರೆ ಏನು? ಆಕೆ ಎದ್ದಿಂತು ಆಕೆ ತನ್ನ ಬೆರಳನ್ನು ನನ್ನ ಎದೆ ಮೇಲೆ ಇಟ್ಟು ಹೇಳಿದ್ರು. ನನಗಿನ್ನೂ I feel the fingers ಅನ್ಸುತ್ತೆ. ಕೇಳಿ ಹೇಳಿದ್ರು, little heart inside you is a temple of God. ಒಳಗಡೆ ಪುಟ್ಟ ಹೃದಯ ಇದೆಯಲ್ಲಪ್ಪ, ಅದು ದೇವರ ದೇವಸ್ಥಾನ ಇದ್ದಂಗೆ, ಅದು ಯಾವಾಗಲೂ ಶುದ್ಧವಾಗಿರ್ಬೇಕು. ಹಾಗಿದ್ರೆ ನೀನು ಕೊನೆ ಕ್ಷಣದಲ್ಲಿ ಅದು ಶುದ್ಧವಾಗಿದ್ರೆ you can go up to the heavens, look into the eyes of God and tell him that you have come back as clean as you send me to earth. ಭಗವಂತನಿಗೆ ಹೇಳ್ಬೇಕಂತೆ, ಭಗವಂತ ನಾನು ಪುಟ್ಟ ಮಗುವಾಗಿ ಭೂಮಿಗೆ ಹೋದ್ನಲ್ಲ, ಆಗ ನನ್ನ ಹೃದಯ ಎಷ್ಟು ಶುದ್ಧವಾಗಿತ್ತೋ ಅಷ್ಟೇ ಶುದ್ಧವಾಗಿ ಇಟ್ಕೊಂಡು ವಾಪಸ್ ಬಂದಿದ್ದೇನಪ್ಪ ಅಂತ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳೋದಾದ್ರೆ ಅದೇ ಬಹುಶಃ ಬದುಕು ಸಾವಿನಲ್ಲಿ ಘನತೆ ಅಂತ. ಇದು ಎಷ್ಟು ಚಂದ ಹೇಳ್ತಾರೆ ನೋಡಿ. ಅಜಾಮಿಳ ಸಾಯೋ ಹೊತ್ತಿಗೆ ಒಂದ್ಸಲ ನಾರಾಯಣ ನಾರಾಯಣ ಅಂದ್ಬಿಟ್ಟ ಅಂತ ಹೇಳಿ ಅವನು ಸ್ವರ್ಗ ಕೊಟ್ಟ ಅಂತ. ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡಿದ್ದನ್ನ ಭಗವಂತ ನೆನೆಸ್ಕೊಂಡು ಕೃತಜ್ಞತೆಯಿಂದ ಹರಿಸ್ತಾನೆ ಅಂತ. ಇದೊಂದು ಇನ್ನೊಂದು ಮೂರ್ನಾಲ್ಕು ಎಕ್ಸಾಂಪಲ್ ಕೊಡ್ತಾರೆ, ಬಹಳ ಚೆನ್ನಾಗಿರೋ ಎಕ್ಸಾಂಪಲ್. ಯಾವನೊಬ್ಬ ಶ್ರೀಮಂತ ಎಂದೆಂದೂ ದಾನ ಮಾಡಿ ಗೊತ್ತಿಲ್ಲ, ಅವನು ಯಾರಿಗೂ ಸಹಾಯ ಮಾಡುವವನು ಅಲ್ಲ. ದೊಡ್ಡ ದೊಡ್ಡ ಮನೆ ಕಟ್ಸಿದ್ದಾನೆ, ಮನೆ ಮುಂದೆ ಜಗಲಿ ಕಟ್ಟೆ ಕಟ್ಸಿದ್ದಾನೆ, ದೊಡ್ಡ ಜಗಲಿ ಕಟ್ಟೆ ಕಟ್ಸ್ಬಿಟ್ಟಿದ್ದಾನೆ, ಆರಾಮಾಗಿದ್ದಾನೆ ಒಳಗಡೆ. ಒಂದ್ ದಿವಸ ಯಾರೋ ಪ್ರವಾಸಿಗರು ಬಂದ್ರು, ಹೋಗ್ಬೇಕಾದ್ರೆ ಸುಸ್ತಾಯ್ತು, ಕತ್ಲೆ ಆಯ್ತು, ಏನ್ ಮಾಡ್ಲಪ್ಪ, ಎಲ್ಲಿ ಮಲ್ಕೊಳ್ಳೋದು, ಎಲ್ಲಿ ಇರೋದು ಅಂತ ನೋಡು, ಜಗಲಿ ಕಟ್ಟೆ ಇದೆಯಲ್ಲ, ಯಾರೂ ಇಲ್ಲ ಹೊರಗಡೆ, ಹೊರಗಿನ ಬಾಜು ಇರುವಂಥದ್ದು. ಅವ್ರು ಅಲ್ಲೇ ಮಲ್ಕೊಂಡ್ರು, ಬೆಳಗ್ಗೆ ಎದ್ದು ಹೋದ್ರು. ಇವ್ ಶ್ರೀಮಂತನಿಗೆ ಗೊತ್ತೇ ಇಲ್ಲ ಅದು, ಅವ್ರು ಬಂದದ್ದು, ತನ್ನ ಮನೆ ಕಟ್ಟೆ ಮೇಲೆ ಮಲ್ಕೊಂಡದ್ದು ಗೊತ್ತದ್ದು, ಹೋದುದೇ ಇಲ್ಲ. ಆದ್ರೆ ಅವನು ಪುಣ್ಯ ಬರುತ್ತಂತೆ, ಗೊತ್ತಿಲ್ಲದೆ ಮಾಡಿದಂಥ ಉಪಕಾರ ಕ್ರಿಯೆಯಿಂದ ಕೂಡ ಬರುತ್ತಂತೆ. ಅದಕ್ಕೆ ಭಗವಂತ ಹೇಳ್ತಾನಂತೆ, ಮರಯ, ಗೊತ್ತಿದ್ದ ಉಪಕಾರ ಮಾಡಿದ್ರಂತೂ ಗ್ಯಾರಂಟಿ ನಿಮ್ಗೆ ಲಾಭ ಸಿಗತ್ತೆ, ಗೊತ್ತಿಲ್ಲದೇನೆ ನಿಮ್ ಕಡೆದ ಉಪಕಾರ ಆದ್ರೂ ಕೂಡ ಅದನ್ನ ನೆನ್ಪಿಡ್ತೀನಿ ನಾನು, ಅದರ ಅಕೌಂಟಿಗೆ ಹಾಕ್ತೀನಿ, ನಿಮ್ಮ ಅಕೌಂಟಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನಂತೆ ಭಗವಂತ. ಈ ಕೃತಜ್ಞತೆ ಹೇಗಿದೆ ನೋಡಿ, ಅಕಸ್ಮಾತ್ತಾಗಿ ಆಗೋದು. ಒಂದ್ ಕಲ್ಪನೆ ಮಾಡ್ಕೊಳ್ಳಿ, ಒಂದು ಒಂದು ಓಣಿ, ಒಂದು ಊರು, ಅಲ್ಲಿ ಕಳ್ಳರು ಬಂದಿದ್ದಾರೆ ಮೂರ್ನಾಲ್ಕು ಜನ. ಒಂದ್ ಮನೆ ಗುರ್ತು ಹಾಕೊಂಡಿದ್ದಾರೆ, ಇವತ್ತು ಹೊಡಿಬೇಕಿದೆ ನಮ್ಮ ಮನೆಯನ್ನ ಹೊಡಿಬೇಕು, ಲೂಟಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎಲ್ಲ ಪ್ಲಾನ್ ಮಾಡ್ಕೊಂಡು ಅದ್ರ ಪ್ರಕಾರ ಹೋದ್ರು ಮನೆ ಹತ್ರ. ಇನ್ನೊಂದು ಅರ್ಧ ಗಂಟೆಗೆ ಆ ಗೋಡೆ ಒಡೆದು ಒಳಗಡೆ ಹೋಗ್ಬೇಕು, ರೆಡಿ ಮಾಡ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ಗೊತ್ತಿಲ್ಲದೆ ಒಬ್ಬ ಪೊಲೀಸ್ನವ್ನು ಬಂದ ಮೋಟರ್ ಸೈಕಲ್ ಮೇಲೆ, ನಿಲ್ಸಿದ್ದ ಅಲ್ಲಿ. ಒಂದೆರಡು ನಿಮಿಷ ನಿಂತು, ಯಾಕೆ ನಿಲ್ಸಿದ್ದ ಅವನು, ಯಾರೋ ಫೋನ್ ಮಾಡ್ತಿದ್ದ ಏನೋ ಗೊತ್ತಿಲ್ಲ, ಅಲ್ಲಿ ನಿಲ್ಸ್ಬಿಟ್ಟು ಕೂತಿದ್ದ. ಅದ್ ನೋಡಿದ್ರು, ಏ ಪೊಲೀಸ್ ಬಂದಿದ್ದಾನೆ, ಬಹುಶಃ ಇದು ಆಗ್ಲಿಕ್ಕಿಲ್ಲ ಅಂತ ಹೋಗ್ಬಿಟ್ರು ಕಳ್ಳರು. ಇವತ್ತು ಬೇಡ, ಇವತ್ತು ಹೋಗ್ಬಿಟ್ರು. ಕಳ್ಳತನ ಆಗೋದು ನಿಂತು ಹೋಯ್ತು. ಪೊಲೀಸ್ ಏನು ಕಳ್ಳನ ಹಿಡಿಯಕ್ ಬಂದಿದ್ದ ಅವನು? ಇಲ್ಲ, ಅಕಸ್ಮಾತ್ತಾಗಿ ಬಂದಿದ್ದ. ಅವನು ಅಕಸ್ಮಾತ್ತಾಗಿ ಬಂದ್ರು ಕೂಡ ಒಂದು ಪಾಪ ಕಾರ್ಯ ನಿಂತು ಹೋಯ್ತಲ್ಲ. ಅಕಸ್ಮಾತ್ತಾಗಿ ಒಂದು ಪಾಪ ಕಾರ್ಯ ನಿಂತು ಹೋದ್ರು ಕೂಡ ಭಗವಂತ ಅದನ್ನ ನೆನಪಿಟ್ಟು ಬಹಳ ಒಳ್ಳೇದ್ ಮಾಡಿದೆಪ್ಪ ನೀನು ಅಂತ ಆಶೀರ್ವಾದ ಮಾಡ್ತಾನಂತೆ. ಅದಕ್ಕೆ ಹೇಳ್ತಾರೆ, ಅಕಸ್ಮಾತ್ತಾಗಿ ಆದದ್ದು ಕೂಡ.
ಅವನಿಗೆ ಭಗವಂತ ಕೃಪೆಯಿಂದ ನೆನಪಿಡ್ತಾನೆ ಅಂತ ಹೇಳ್ತಾನೆ. ಒಂದು 100 ಅಪಕಾರ ಮಾಡಿದ್ರು ಕೂಡ ಭಗವಂತ ಮಹಾಕಾರುಣ್ಯದಿಂದ ಅವನು ಯಾವನ್ನೂ ನೆನಪಿಟ್ಕೊಳ್ಳಾರ್ದೆ ಒಂದೇ ಒಂದು ಒಳ್ಳೆ ಕೆಲಸ ಮಾಡಿದ್ದನ್ನು ಕೂಡ ನೆನಪಿಟ್ಕೊಂಡು ಮಾಡ್ತಾನೆ ಅನ್ನುವಂಥದ್ದು ಬಹಳ ಚಂದ ಇದು. ಇದನ್ನ ಒಂದು ಮಾತು ಹೇಳ್ಬೇಕು, ಕೆಲವೊಂದು ಗುರುಗುಣಗಳನ್ನು ಹೇಳ್ಬೇಕು. ರಾಮಂದ್ ಹೇಳ್ಬೇಕು. ನಾಳೆ ಪಟ್ಟಾಭಿಷೇಕ ಅಂತ ತೀರ್ಮಾನ ಆಯ್ತು, ದಶರಥ ಚಕ್ರವರ್ತಿ ಹೇಳಿದ. ಆದ ಮುಂದೆ ಸ್ವಲ್ಪ ಹೊತ್ತಿಗೆ ಬಂದು ನೀನ್ ಕಾಡಿಗೆ ಹೋಗಬೇಕು ಬಾ ಅಂತ ಆಯ್ತು. ಎಂತ ಬದಲಾವಣೆ ನೋಡಿ. ನನಗನ್ಸುತ್ತೆ ರಾಮಾಯಣದಲ್ಲಿರುವಂತಹ ನಾಟಕೀಯ ಬದಲಾವಣೆ ಎಂಥ ದೊಡ್ಡ ನಾಟಕದಲ್ಲೂ ಸಿಗೋ ಸಾಧ್ಯ ಇಲ್ಲ. ಏನ್ ಬರೀ ಹೋಗೋದ್ ಬೇಡ ಅಂತಲ್ಲ, ಊರಿಗೆ ಹೋಗ್ತಿದ್ದೆ ಬೇಡ ಅಂತ ಹೇಳೋದಲ್ಲ, ಚಕ್ರವರ್ತಿ ಆಗಬೇಕಾಗಿದ್ದ ಅವ್ನ್ ಕರೆದು ಕಾಡಿಗೆ ಹೋಗು ಅಂತ ಹೇಳುವಂಥದ್ದು ಎಕ್ಸ್ಟ್ರೀಮ್. ಆದ್ರೆ ಹೋಗುವಾಗ ರಾಮ್ ಹೇಳಿದಂಥ ಮಾತು ಹೇಗಿದೆ ನೋಡಿ, ವನವಾಸೋ ಮಹೋದಯ ಅಂತ ಹೇಳಿ ಹೋಗ್ತಾನೆ. ಅಯ್ಯೋ ಎಂತ ಉಪಕಾರ ಆಯ್ತು ಅಪ್ಪ ನನಗೆ, ನಾನು ವನವಾಸ ಸಿಕ್ತಲ್ಲ ನನಗೆ. ಇದು ಕೃತಜ್ಞತೆ. ಅವ ಕೊಟ್ಟದ್ದು ಶಾಪ ಅಲ್ವಾ, ಅಪ್ಪ ಕೊಟ್ಟದ್ದು ಅಮ್ಮ ಕೊಟ್ಟದ್ದು ಶಾಪ ಅಲ್ವಾ ಅದು. ಅವನ ಶಾಪ ಅನ್ನಿಸ್ಲೇ ಇಲ್ಲ. ಅಯ್ಯೋ ಬಿಡಿ ಪರವಾಗಿಲ್ಲ ಅಂತೂ ನಮ್ಮಪ್ಪ ಸಮಾನವಾಗಿ ರಾಜ್ಯ ಹಂಚಿಕೊಟ್ಟಿದ್ದಾನೆ. ರಾಮ ಹೇಳುವ ಮಾತು ಹಂಚಿಕೊಟ್ಟಿದ್ದಾನೆ. ಅಪ್ಪನ ಬಗ್ಗೆ ಬೈಯೋದೇ ಇಲ್ಲ, ಅವನು ಸಮಾನ ಹಂಚಿಕೊಟ್ಟಿದ್ದಾನೆ. ಅವನಿಗೆ ಅಯೋಧ್ಯ ಕೊಟ್ಟ, ರಾಜ್ಯಭಾರ ಕೊಟ್ಟ, ನನಗೆ ಕಾಡು ಕೊಟ್ಟ. ಇಲ್ಲಿ ಕಿರಿಕಿರಿ ಜಾಸ್ತಿ ರಾಜ್ಯಭಾರ ಮಾಡೋದು ಅಲ್ವಾ, ಏನೇನೋ ಪಾಲಿಟಿಕ್ಸ್ ಇದೆ, ಮ್ಯಾನೇಜ್ ಮಾಡ್ಬೇಕು. ನನಗದು ಯಾವುದೂ ತೊಂದರೆ ಕೊಡ್ಲಿಲ್ಲ ಅಪ್ಪ, ಆರಾಮಾಗಿ ಅಡ್ಡಾಡ್ಕೊಂಡಿರಯ್ಯ ಅಂತ ಕಾಡಿಗೆ ಕಳಿಸಿದ. ಕಾಡಿನ ಭಾಗ ನನಗ್ ಕೊಟ್ಟ, ಉಳಿದ ಭಾಗವನ್ನು ಭರತನಿಗೆ ಕೊಟ್ಟ. ಎಷ್ಟು ಒಳ್ಳೆಯವನಪ್ಪ ಅಂತ ನೋಡಿ. ಅಪ್ಪ ಕಾಡಿಗೆ ಹೋಗುವಂದ್ರು ಕೂಡ ಅಷ್ಟು ಒಳ್ಳೇದಂತ ಹೋತಾನ ಅವನು. ಆಮೇಲೆ ದಶರಥ ಹೋಗ್ಲಿ, ಕೈಕೇಯಿಯನ್ನು ಕೂಡ ಬೈಯಲ್ಲ ರಾಮ. ಈಕೆನೆ ಬಂದು ಹಾಳು ಮಾಡಿದ್ಲು, ಎಂತ ಚಾನ್ಸ್ ಇತ್ತು ನನಗೆ ಅನ್ನಲ್ವಾ, ಮಿನಿಸ್ಟ್ರಿ ಆಗ್ತಿತ್ತು ಸರ್ ನಂದು, ಅವ್ನು ಬಂದು ಅಡ್ಡ ಬಂದ ನೋಡಿ, ನನ್ನ ಮಿನಿಸ್ಟ್ರಿ ತಪ್ಪೋಯ್ತು ಅಂತ ಶಾಪ ಆಗ್ತಿತ್ತು. ಇವನು ಏನೇನು ಬೈಯಲ್ಲ, ಕೈಕೇಯನ್ನು ಬೈಯಲ್ಲ. ಲಕ್ಷ್ಮಣ ಬೈತಾನೆ. ಲಕ್ಷ್ಮಣ ಬೈದು ಬೈಯೋಕ್ ಹೋದಾಗ ಅವನ ಮಾತೇ ಚೆನ್ನಾಗಿದೆ. ಯಾವಳಿಗೆ ದಶರಥನಂಥ ರಾಜರ್ಷಿ ಗಂಡನಾಗಿದ್ದನೋ, ಭರತನಂಥ ಮಗ ಆಗಿದ್ದನೋ, ಇಂಥವ್ರ ಸಂಬಂಧ ಉಳ್ಳಂತ ನಮ್ಮ ತಾಯಿ ಕೈಕೇಯಿ ಇಂಥ ಕ್ರೂರ ಬುದ್ಧಿ ಹೆಂಗ್ ಪಡ್ಕೊಂಡ್ಲಾಕೆ ಅಂತ ಲಕ್ಷ್ಮಣನ್ ಚಿಂತೆ. ಆಗ ಅವ್ನು ಹೇಳ್ತಾನೆ, ಅಯ್ಯ ಲಕ್ಷ್ಮಣ, ತಾಯಿನ ಕುರ್ತು ಹಂಗೆ ಮಾತಾಡ್ಬಾರ್ದಪ್ಪ ಎಂದು ಮಾತಾಡ್ಬಾರ್ದು. ಇನ್ನೊಂದು ಹೇಳ್ತೀನಿ ಕೇಳು, ನಾನು ಕಾಡಿಗೆ ಹೋಗು ಅಂದ್ರೆ ಆಯ್ತು, ಇಲ್ಲಿರೋ ಅಂದ್ರೂ ಅಷ್ಟೇ, ನನ್ನ ತಾಯಿ ಬಗ್ಗೆ ಪ್ರೀತಿ ಒಂದೇ ಒಂದು ಗುಲಗಂಜಿಯಷ್ಟು ಕಮ್ಮಿ ಆಗೋಲ್ಲ ಅಂತ ಹೇಳ್ತಾನೆ ಕೈಕೇಯಿ ಬಗ್ಗೆ. ಮತ್ತೆ ಇನ್ನೊಂದು, ಭರತ ಬೈತಾನ ತಾಯಿನ, ಕಾಡಿಗೆ ಒಂದ್ ಕರ್ಕೊಂಡ್ ಬರಕ್ ಬರ್ತಾನಲ್ಲ ರಾಮನ್, ವಾಪಸ್ ಬಾ ಅಂತ ಹೇಳೋದಕ್ಕೆ ತಾಯಿನ ಸಿಗ್ಗ ಬೈದ್ ಬಿಡ್ತಾನೆ. ನಾನು ಬರಲ್ಲ ಅಂತ ಒಪ್ಪಿಸ್ಬಿಟ್ಟು ವಾಪಸ್ ಪಾದಕೆ ಕೊಟ್ಟು ಕಳಿಸ್ಬೇಕಾದ್ರೆ ರಾಮ ಭರತನ್ ಕರೆದೊಂದು ಮಾತು ಹೇಳ್ತಾನೆ, ಅಯ್ಯ ಭರತ, ಒಂದು ಮಾತು ಕೊಡ್ಬೇಕು ನನಗೆ ನೀನು, ಒಂದೇ 100 ಮಾತು ಕೊಡ್ತೀನಿ ನೀನು, ಏನ್ ಬೇಕಾದ್ ಕೇಳು ಅಂತ ಭರತ ಹೇಳ್ತಾನೆ. ಒಂದು ಮಾತು ನಡೆಸ್ಲೇಬೇಕು ನೀನು. ಏನು? ಇಂದಿನಿಂದ ನಿನ್ನ ತಾಯಿಯನ್ನ ಬೈಕೂಡುದು, ಆಕೆಗೆ ಮನಸ್ಸಿಗೆ ನೋವಾಗುವಂತ ಒಂದೇ ಮಾತನ್ನಾಗ್ಲಿ ಕೆಲಸವನ್ನಾಗ್ಲಿ ಮಾಡಬಾರ್ದು. ಇದು ರಾಮನ ಕೃತಜ್ಞತೆ. ತೊಂದರೆ ಕೊಟ್ಟವಳಲ್ವಾ ಕೈಕೇಯಿ. ಆದ್ರೆ ಅವನು ಹೇಳೋದು ಹೇಗೆ, ನಿನ್ನ ತಾಯಿ ಮನಸ್ಸಿಗೆ ನೋವಾಗುವಂತ ನಡೆಯಾಗ್ಲಿ ಮಾತಾಗ್ಲಿ ನಿನ್ನ ಕಡೆಯಿಂದ ಬರಬಾರ್ದು, ಆಕೆ ಕಣ್ಣಲ್ಲಿ ಒಂದು ಹನಿ ನೀರು ಬರಬಾರ್ದು, ಈ ತರ ಹೇಳುವಂಥದ್ದು.
ಭರತ ಏನ್ ಮಾಡಿದ್ದ ಹೇಳಿ? ಬಂದ, ಬಾಪ್ಪ ನಮ್ಮ ಊರಿಗೆ ಅಂದ, ಇವನ್ ಬರಲ್ಲ ಅಂತ ಹೋದ. ಅಷ್ಟು ಮಾಡಿದ್ದನ್ನು ಹೇಗೆ ನೆನ್ಸ್ಕೋಬೇಕ್ರಿ ರಾಮ? ಎಷ್ಟು ನೆನ್ಸ್ಕೋತಾನೆ ಹೇಳ್ತಾರೆ, ಚೆನ್ನಾಗಿದೆ ಅದು. ನದಿ ಹೋದಾಗ ಸ್ನಾನ ಮಾಡ್ಬೇಕಾದ್ರೆ ದೇವರ ಹೆಸರು ತಗೊಂಡು ಸ್ನಾನ ಮಾಡ್ತಾರೆ ಜನ ಎಲ್ಲ, ಭಗವಂತ ಉದ್ಧಾರ ಮಾಡಪ್ಪ ಅಂತ ಹೇಳ್ತಾರೆ. ಇವನ್ ಏನ್ ಮಾಡ್ತಿದ್ದ ಅಂದ್ರೆ ಹೇಳ್ತಾನೆ, ಬಾ ಚಂದ ಬರೀತಾರೆ ಇಲ್ಲಿ, ಭಕ್ತರು ಹರಿ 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 ಅಂತ ಹೇಳಿ ಸ್ನಾನ ಮಾಡೋದು ವಾಡಿಕೆ ಆದ್ರೆ ಭಗವಂತನಾದಂಥ ರಾಮ ಭರತ ಭರತ ಅಂತ ಹೇಳಿ ಸ್ನಾನ ಮಾಡಿದ್ನಂತೆ. ಅಂದ್ರೆ ಭರತ ನೆನ್ಸ್ಕೊಂಡು ಸ್ನಾನ ಮಾಡಿದ. ಭಕ್ತರು ಭಗವಂತನ ನೆನ್ಸ್ಕೊಂಡು ಸ್ನಾನ ಮಾಡಿದ್ರೆ ಭಗವಂತ ಭಕ್ತನ ನೆನ್ಸ್ಕೊಂಡು ಸ್ನಾನ ಮಾಡಿದ. ಇದೊಂದು ಬಹಳ ದೊಡ್ಡದ ಮಾತು. ಇದರಿಂದ ಶಬರಿ ಕೊಟ್ಟಂತ ಹಣ್ಣಾಗ್ಲಿ, ಸಣ್ಣ ಕಾರಣಕ್ಕೆ ಅದನ್ನು ವಾಪಸ್ ಹೇಗೆ ಮಾಡ್ತಾನೆ. ಸುಗ್ರೀವ ತನ್ನ ಮಾತು ನಡೆಸ್ತೀನಿ ಅಂತ ಹೇಳಿದ್ದಕ್ಕೋಸ್ಕರ ಮಾತು ಕೊಡುವಂಥದ್ದು, ವಿಭೀಷಣನ್ ಕೊಡುವಂಥದ್ದು, ಕಾಕಾಸುರನಿಗೆ ಮಾಡಿದಂಥದ್ದು, ಇವೆಲ್ಲವನ್ನು ನೋಡ್ತಾ ಇದ್ರೆ ರಾಮ ಎಂಥ ಕೃತಜ್ಞ ಭಾವವನ್ನ ತೋರಿಸಿದ. ಅವನು ಕೃತಜ್ಞ ಆಗೋ ಕಾರಣನೇ ಇಲ್ಲ. ಎಲ್ಲರೂ ಅವನ ಕೃತಜ್ಞನಾಗಿರ್ಬೇಕು, ಜೀವನಕ್ಕಾಗ್ಲಿ ಬದುಕಿಗಾಗ್ಲಿ. ಆದ್ರೆ ಅವನ ನಡೆ ಹೇಗಿತ್ತು ಅಂದ್ರೆ ಸಣ್ಣ ಸಣ್ಣ ಕಾರಣಗಳನ್ನ, ಸಣ್ಣ ಸಣ್ಣ ಸಹಾಯಗಳನ್ನ ಇವನಿಗೆ ಹೇಳ್ತಾನೆ, ಆಂಜನೇಯನಿಗೆ ಹೇಳ್ತಾನೆ, ಗಚ್ಚ ಶೀಘ್ರ ಮಹಾಬಾಹು. ಇಂದ್ರಜಿತ್ತು ಬಾಣ ಹೊಡೆದಿದ್ದಾನೆ, ಲಕ್ಷ್ಮಣ ಬಿದ್ದಿದ್ದಾನೆ ಎಚ್ಚರ ತಪ್ಪಿ. ಅವನಿಗೆ ಬೇಕಲ್ಲ ಸಂಜೀವಿನಿ ತರ್ಬೇಕಲ್ವಾ, ಆಂಜನೇಯನೇ ಹೋಗ್ಬೇಕು. ಹೊರಟಾಗ ಎದುರಿಗೆ ಬರ್ತಾನೆ ರಾಮ. ಹೇಳುವಂಥ ಮಾತು ನೋಡ್ರಿ, ಆ ವಿನಯ, ಆ ಕೃತಜ್ಞತೆ ಹೇಗಿದೆ. ಗಚ್ಚ ಶೀಘ್ರ ಮಹಾಬಾಹು, ಬೇಗ ಹೋಗಪ್ಪ ಮಹಾಬಾಹು, ಭ್ರಾತೃ ಭಿಕ್ಷಾ ಪ್ರದೀಯತಾಂ, ನನ್ನ ತಮ್ಮನ ಜೀವದ ಪ್ರಾಣ ಭಿಕ್ಷೆ ಕೊಡು ನನಗೆ ಅಂತ ಕೇಳ್ತಾನೆ. ಮುಂದೆ ಇದುವರೆಗೂ ನಾವು ಮೂರೇ ಜನ ನಾಲ್ಕೇ ಜನ ಅಣ್ತಮ್ಮಂದ್ರಾಗಿದ್ವಪ್ಪ, ಇನ್ಮೇಲೆ ನೀನು ಐದನೇದವನಾದೆ ಅಂತ ಆಂಜನೇಯನ ಹೇಳ್ತಾನೆ, ತಮ್ಮ ಆಗ್ಬೇಕು ನನಗೆ ನೀನು ಅಂತ. ಈ ತರ ಸಣ್ಣ ಕೆಲಸಗಳನ್ನ ನೆನಪಿಟ್ಕೊಂಡು ಕೃತಜ್ಞತೆ ಅಂತ ಹೇಳುವಂತಹದ್ದು ಇದು ಬಹಳ ದೊಡ್ಡದು. ಇದು ರಾಮಾವತಾರ ಮಾತ್ರ ಅಲ್ಲ, ಬೇರೆ ಅವತಾರಗಳಲ್ಲೂ ಆಗಿದೆ. ಕೃಷ್ಣ ಅವತಾರದಲ್ಲಂತೂ ಅದ್ಭುತವಾಗಿ ಬಂದಿದೆ. ಕೃಷ್ಣ ಶಾಲೆಗೆ ಹೋಗ್ಲೇ ಇಲ್ಲ, ಅವನದೆಲ್ಲ ಹೋಮ್ ಸ್ಕೂಲಿಂಗ್. ಅವನ ಅಪ್ಪ ಹುಟ್ಟಿದ ತಕ್ಷಣ ಕರ್ಕೊಂಡು ಹೋಗಿ ಅಲ್ಲಿ ಗೋಕುಲದಲ್ಲಿ ಬಿಟ್ಬಿಟ್ರು. ವೃಂದಾವನದಲ್ಲಿ ಆಟ ಆಡ್ಕೊಂಡು, ಚಿನ್ನಿದಾಂಡು ಆಡ್ಕೊಂಡು, ಗೋಲಿ ಬುಗುರಿ ಆಡ್ಕೊಂಡು ಬದುಕಿದವನು, ಗೋಪಿಕಾಸ್ತ್ರೀ ಹೇಳ್ಕೊಂಡು ಆಡ್ಕೊಂಡಿದ್ದವನು, ಶಾಲೆಗೆ ಹೋಗ್ಲೇ ಇಲ್ಲ. ಬಂದು ವಾಪಸ್ ಕಂಸನ ಕೊಂದ ಮೇಲೆ ಅಜ್ಜನ್ನ ಮತ್ತೆ ಪ್ರತಿಷ್ಠಾಪನೆ ಮಾಡಿ ರಾಜ ಅಂತ ಶೂರಸೇನೆಯನ್ನು ಕೂಡಿಸಿದ ಮೇಲೆ ತಾನು ಕಲಿಬೇಕು ಅಂತ ಅನಿಸ್ತು. ಸಾಂದೀಪನಿ ಆಶ್ರಮಕ್ಕೆ ಹೋದ. ಸಾಂದೀಪನಿ ಆಶ್ರಮದಲ್ಲಿ ಹೋದಾಗ ಅಣ್ಣ ತಮ್ಮ ಬಲರಾಮ ಕೃಷ್ಣ ಇಬ್ರು ಹೋಗಿದ್ರು. ಅಲ್ಲಿ ಇದ್ಕೊಂಡು ಕಲ್ತ್ರು. ಸ್ವಲ್ಪ ದಿವಸ ಇದ್ದದ್ದು. ಆದ್ರೆ ಅವನು ಎಂತ ಕೃತಜ್ಞತೆ, ಗುರುಗಳು ಕಲಿಸಿದ್ದಾರೆ. ನೀವು ಕಲ್ಪನೆ ಮಾಡಿ ನೋಡಿದ್ರೆ ದೇವರಿಗೆ ಏನು ಕಲ್ಸೋಕ್ ಸಾಧ್ಯ ಇದೆಯಾ? ಅವನು ಎಲ್ಲವೂ ಗೊತ್ತು, ಎಲ್ಲವೂ ಗೊತ್ತು. ಆದ್ರೂ ಕೂಡ ಒಂದು ಗುರುಗಳು ಇರಬೇಕು ಅಂತ ಗುರುಕಾಲದಲ್ಲಿ ಕೂತು ಗುರುಪಾದ ಸೇವೆ ಮಾಡಿಕೊಂಡು ಅಲ್ಲಿ ಕಲ್ತ. ಕೊನೆಗೆ ಗುರು ಕಾಣಿಕೆ ಕೊಡ್ಬೇಕಲ್ಲ ಏನಾದ್ರು, ಕೃತಜ್ಞತೆ ಸಲ್ಲಿಸೋದದು. ಗುರು ಕಾಣಿಕೆ ಅಂದ್ರೆ ಕೃತಜ್ಞತೆ ಸಲ್ಲಿಸೋದು. ಏನ್ ಕೊಡ್ಬೇಕು? ಸಂದೀಪ್ನ ಎದುರು ನನ್ನ ಮಗ ಇದ್ನಪ್ಪ, ಸತ್ತೋದ ಅವನು, ಅವನು ವಾಪಸ್ ತಂದು ಕೊಡು ಅಂತ.
ಏನಾದ್ರೂ ಸಣ್ಣದು ಕೇಳಿದ್ರೆ ಕೊಡ್ಬೋದಪ್ಪ. ಸತ್ತೋದ್ ಮಗನ ವಾಪಸ್ ತಂದ್ರೆ ಹೇಗೆ? ಎಲ್ಲಿ ಸತ್ತೋದ? ಸಮುದ್ರದಲ್ಲಿ ಬಿದ್ದ ಅವನು. ಕೃಷ್ಣ ಎಷ್ಟು ಹೋರಾಡ್ತಾನೆ ಅಂದ್ರೆ ಸಮುದ್ರಕ್ಕೆ ಹೋಗಿ ಕೆಳಗೆ ಹೋಗಿ ಹೊಡೆದಾಡಿ ಸಮುದ್ರ ರಾಜನ ಹತ್ರ ಓಡಾಡಿ ರಾಕ್ಷಸರ ಬಾಯಿಂದ ಬಿಡಿಸ್ಕೊಂಡ್ ಬರ್ತಾನೆ, ಮಗನ್ ಬಿಡಿಸ್ಕೊಂಡ್ ಕೊಡ್ತಾನೆ. ಅಂದ್ರೆ ಒಂದು ಗುರು ಆದದ್ದಕ್ಕೋಸ್ಕರ ಕೃಷ್ಣ ನೆನಪಿಟ್ಟು ಸಾಂದೀಪನಿ ಮಗನ ಬದುಕಿಸಿಕೊಟ್ಟದ್ದು. ಅದ್ಯಾಕೆ ಸ್ನೇಹಿತ ಕುಚೇಲ ಇದ್ನಲ್ಲ, ಇಬ್ರು ಸ್ನೇಹಿತರು. ಅದೆಲ್ಲ ನಾಟಕ ಅದು, ಆದ್ರೆ ಜನಕ್ಕೆ ತೋರಿಸುವಂತ ನಾಟಕ ಅದು. ಜನರಿಗೊಂದು ಪಾಠ ಕಲಿಸ್ಬೇಕಲ್ಲ. ಇಬ್ರು ಸ್ನೇಹಿತರು, ಹಾಸ್ಟೆಲ್ ಇರೋರು, ಇಬ್ರು ಜೊತೆಗಿರೋರು, ಕಾಡಿಗೆ ಹೋಗ್ಬೇಕು. ಈಗ ನಂಗೆ ಆರಾಮ್ ಹಾಸ್ಟೆಲ್ ಅಲ್ಲ, ಎಲ್ಲ ಕೆಲಸಗಳನ್ನು ಮಾಡ್ಬೇಕು. ಕಾಡಿಗೆ ಹೋಗಿ ಮರ ಕಡ್ಕೊಂಡ್ ಬರ್ಬೇಕು. ಕಡ್ಕೊಂಡ್ ಬರ್ತಾ ಮೇಲೆ ಕೂತಿದ್ದಾರೆ, ಜೋರ ಮಳೆ ಬಂದ್ಬಿಡ್ತು. ಮರದ ಮೇಲೆ ಕೂತಿದ್ದಾರೆ, ನೆಂದು ಹೋಗಿದ್ದಾರೆ, ಹಸಿವೆ ಆಗ್ಬಿಟ್ಟಿದೆ ಹುಡುಗರಿಬ್ರು. ಅವಾಗ ಕುಚೇಲ ಏನೋ ಕಟುಂ ಕುಟುಂ ತಿನ್ನೋ ಸಪ್ಪಳ ಕೇಳಿಸ್ತಂತೆ. ಏನೋ ಏನ್ ತಿಂತೀವೋ ಅಂತ ಕೇಳಿದಂತೆ. ಏನಿಲ್ಲ, ಒಂದ್ ಸ್ವಲ್ಪ ಅವಲಕ್ಕಿ ಇದೆ ತಿಂತಾ ಇದ್ದೀನಿ, ನನಗೂ ಸ್ವಲ್ಪ ಕೊಡೋ ಅಂತ ಕೇಳಿದಂತೆ ಇವನು. ಆಯ್ತು ಅಂತ ಕಟ್ಕೊಂಡಿದ್ದೇ ಧೋತ್ರದಲ್ಲಿ ಇಷ್ಟು ಕಟ್ಕೊಂಡಿರ್ಬೇಕು ಅವನು, ಅದ್ರಲ್ಲಿ ಒಂದಿಷ್ಟು ಇವನು ಕೊಟ್ಟಂತೆ. ಅಷ್ಟು ಕೊಟ್ಟು ಅವಲಕ್ಕಿ ನೆನೆಸ್ಕೊಂಡ ಕೃಷ್ಣ ಬಿಡ್ಲಿಲ್ಲ. ಅಷ್ಟು ಕೊಟ್ಟು ಒಂದ್ ಮುಷ್ಟಿ ಅವಲಕ್ಕಿ ಕೊಟ್ಟಂತ ಕುಚೇಲನ್ ಮನೆಗೆ ಹೋಗಿ ಅವನಿಗೆ ಸೌಭಾಗ್ಯಗಳನ್ನ, ಎಲ್ಲ ಐಶ್ವರ್ಯಗಳನ್ನ, ಅಂತಸ್ತುಗಳನ್ನೆಲ್ಲ ಕೊಟ್ಟು ಬಂದ. ಅಂದ್ರೆ ಒಂದು ಚೂರು ಮಾಡಿದಂತಹ ಸಹಾಯವನ್ನ ನೆನಪಿಟ್ಕೊಂಡು ಕೊಡುವಂತಹದ್ದು ರಾಮನ ಗುಣ ಆಗಿತ್ತು. ಇದನ್ನ ನಾವು ಕೃತಜ್ಞತೆ ಅಂತ ಕರಿತೀವಿ. ಇದೊಂದು ದೊಡ್ಡ ಗುಣ ರಾಮನದು.